ಶ್ರೀಆಂಜನೇಯ ಗ್ರಾಮೀಣಅಭಿವೃದ್ಧಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ 18ನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ ಅಂಗವಾಗಿ ಅನ್ನ ಸಂತರ್ಪಣೆ. ಇಳಕಲ್ ನಗರದ ವಾರ್ಡ್ ನಂಬರ್ 4 ಹೊಸಪೇಟೆ ಗಲ್ಲಿಯ ಶ್ರೀಆಂಜನೇಯ ಗ್ರಾಮೀಣಅಭಿವೃದ್ಧಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ 18ನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ ಅಂಗವಾಗಿ ನಿನ್ನೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಿಗೆ ಕಮಿಟಿಯ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬುಡ್ಡಾಗುಳೇದ ವೆಂಕಟೇಶ್ ಮ್ಯಾಕಂ, ವಿಠಲ ಜಕ್ಕ, ಮಾರ್ಕಂಡೇಯ ಪಗಡೇಕಲ್ಲ, ಗುರು ಬಾವೂರ, ಶ್ರೀಕಾಂತ ಶೀಲವಂತರ, ಗುರು ಮಾಮೂನಿ, ರಾಘವೇಂದ್ರ ಭೋಗಂ, ನಾಗರಾಜ್ ರಾವುತ್, ಹಸೀಂ ಪಟೇಲ್, ಮೌನೇಶ್ ವಡ್ಡರ, ಕಮಿಟಿಯ ಸದಸ್ಯರು ಹಾಗೂ ಓಣಿಯ ಗುರು ಹಿರಿಯರು, ಯುವಕ ಮಿತ್ರರು ಉಪಸ್ಥಿತರಿದ್ದರು.
ವಿಶೇಷವಾಗಿ ಗಣೇಶ ಚತುರ್ಥಿಯ ಈ ಹಬ್ಬದ ಒಂದು ನಿಮಿತ್ತವಾಗಿ ಇಲ್ಲಿ ಆಯೋಜಿಸಿರುವಂತಹ ಈ ಒಂದು ಧಾರ್ಮಿಕ ಒಂದು ಸಮಾರಂಭ ಮತ್ತು ವಿಘ್ನ ನಿವಾರಕನ ಒಂದು ಪ್ರತಿಷ್ಠಾನವನ್ನು ಮಾಡಿ ಇವತ್ತು ಇಳಕಲ್ ನಗರದಲ್ಲೇ ಅತ್ಯಂತ ಶ್ರೇಷ್ಠವಾದ ಒಂದು ಗಣಪನ್ನ, ಗಣೇಶ ಚತುರ್ಥಿಯನ್ನ ಆಚರಿಸುವಂಥದ್ದು ಎಲ್ಲಾದರೂ ನೋಡಿದ್ರೆ ಅದು ನಮ್ಮ ಆಂಜನೇಯ ಮಿತ್ರ ಮಂಡಳಿಯವರು ಅನ್ನೋ ಮಾತು ಕೊಡ್ತಾರೆ.
ಚಂದು ವಿ ಗೋನಾಳಮಠ, CVG ಸುದ್ದಿ, ಇಳಕಲ್. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ CVG ಸುದ್ದಿಯನ್ನು ಫಾಲೋ ಮಾಡಿ. ನಮಸ್ಕಾರ.
ಯಾಕಂದ್ರೆ ಇಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ನೋಡಿದ್ರೆ ಬಹುತೇಕ ಯಾರೂ ಕೂಡ ಇಷ್ಟೊಂದು ಮುಷ್ಟಾಂಜನ ಭೋಜನ ಇಲ್ಲ. ಬಹುತೇಕ ವ್ಯವಸ್ಥಿತ ನಮ್ಮ ಮಾಸ್ತರ ಪಗಡೇಕಲ್ ಅವರು ಕೂಡ ಇದರಲ್ಲಿ ಭಾಗವಹಿಸಿ ಬಹಳ ಯಶಸ್ವಿಯಾಗಿ ನೆರವೇರಿಸಿದ್ರಿ. ಆ ವಿಘ್ನ ನಿವಾರಕ ತಮಗೆಲ್ಲರಿಗೂ ಸಕಲ ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು, ಮಳೆ ಬೆಳೆಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಬರಮಾಡಿಕೊಂಡು ಆ ವಿಘ್ನ ನಿವಾರಕನ ಆಶೀರ್ವಾದವನ್ನು ಕೊಡಿಸೋದ್ರ ಜೊತೆಗೆ ತಾವು ಆಶೀರ್ವಾದ ಮಾಡಿ ಇವತ್ತು ಶಾಲು ಹಾಕಿ ನನಗೆ ಸನ್ಮಾನವನ್ನು ಕೂಡ ಮಾಡಿದಿರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.